ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ನಿಮ್ಮ ಹೆಸರು?
ಹೇಮಾ ರೀ.
ತಮಗೆ ಹಲ್ಲು ನೋವು ಯಾವಾಗಲಿಂದ ಇದೆ?
ಈಗ ಒಂದು ಟೆನ್ ಇಯರ್ಸ್ ಆಗಿತ್ತು ರೀ.
ಹಾಂ.
ಈಗ ಒಂದು ಸಲ ಔಷಧ ಕೊಟ್ಟಿದ್ರಲ್ಲ ರೀ, ಕಡಿಮೆ ಆಗೈತೆ ರೀ.
ಹಾಂ. ಹಾಂ.
ಈಗ ಮತ್ತೆ ಸ್ಟಾರ್ಟ್ ಆಗ್ಯದ ರೀ, ಒಂದು ವಾರ ಆಯ್ತು ರೀ.
ಹಾಂ ಹಾಂ. ಈಗ ತಗೊಂಡೋಗಿದ್ರಲ್ಲ, ಈಗ ತಗೊಂಡೋದಾಗ ಅದು ಎಷ್ಟು ದಿವಸ ಏನಾದ್ರು ಉಪಯೋಗ ಆಗಿತ್ತಾ?
ಹಾಂ ರೀ. ಈಗ ಒಂದು ಟೆನ್ ಇಯರ್ಸ್ ಒಟ್ಟು ಹಲ್ಲು ನೋವು ಬಂದಿದ್ದೇ ಇಲ್ಲ ಒಟ್ಟು.
ಹಾಂ.
ಹೆಲ್ಪ್ ಆಗಿತ್ತು ರೀ ಅದು.
ಹಾಂ.
ಈಗ ಮತ್ತೆ ಸ್ಟಾರ್ಟ್ ಆಗೈತಲ್ಲ ರೀ, ಅದಕ್ಕೆ ಈಗ ತೋರ್ಸಕ್ಕೆ ಬಂದೆ.
ಹಾಂ. ಈಗ ಎಲ್ಲಿ ಪೇಯ್ನ್ ಬರುತ್ತೆ, ಹಲ್ಲಲ್ಲೋ ಒಸಡಿನಲ್ಲೋ?
ಹಲ್ಲಲ್ಲ ರೀ.
ಹಲ್ಲಿನಲ್ಲಿ.
ಹಾಂ ರೀ.
ಈಗ ನಿಮ್ಗೆ ಎಷ್ಟು ಹಲ್ಲು ಉಳ್ಕಲ್ಲಾಗಿದೆ?
ಒಂದು ಇವು ಒಂದು ಎರಡು ಮೂರು ಆಗಿದ್ದು ರೀ, ಅವು ಒಂದು ಬಿದ್ದದ್ದು ತಾನೇ ಬಿದ್ದದ ರೀ.
ಹಾಂ.
ಈಗ ಪೂರಾ ಈ ಸಟ್ಟನ ಕೆಳಗ ಮ್ಯಾಗ ಕೂಡಿ ಹೊಡೆಯಕತ್ತೈತೆ ರೀ.
ಹಾಂ ಹಾಂ. ಈಗ ಮೇಲೆ ಕೆಳಗಡೆ ಇರ್ತಕ್ಕಂಥ ಎಡಗಡೆಯ ದವಡೆ ಹಲ್ಲು ನೋವುಗಳು ನೋವು ಬರ್ತಾ ಇದೆ.
ಹಾಂ. ಹ್ಞೂ. ಹಾಂ ರೀ.
ಇನ್ನು ಮತ್ತೆ ಬೇರೆ ಎಲ್ಲಿ ಹಲ್ಲು ನೋವಿದೆ?
ಎಲ್ಲಿ ಇಲ್ಲ ರೀ, ಇದು ಪೂರ.
ಬೇರೆ ಎಲ್ಲೂ ಇಲ್ಲ.
ಹಾಂ, ಈ ಲೆಫ್ಟ್ ಸೈಡ್ ಇಷ್ಟು ಪೂರಾ ಎಲ್ಲ ನೋವು ಆಗ್ಯಾಕತ್ತೈತೆ.
ಹಾಂ ಹಾಂ. ಈಗ ಆ ಅಲ್ಲಿ ಎಡಗಡೆ ಭಾಗದಲ್ಲಿ ಏನು ಹಲ್ಲು ನೋವಿದೆ ಅಂದ್ರಲ್ಲ, ಅಲ್ಲಿ ಏನಾದರೂ ಒಸಡುಗಳಲ್ಲಿ ತೊಂದರೆ ಇದೆಯಾ ಅಥವಾ ಬ್ಲಡ್ಡು ಕೀವು ಈ ಥರ ಏನಾರು ಬರುತ್ತಾ?
ಹ್ಞೂ. ಏನೂ ಇಲ್ಲ ರೀ.
ಏನೂ ಇಲ್ಲ.
ಅಂದ್ರೆ ಸ್ವಲ್ಪ ಹಲ್ಲು ಈ ಕಡೆ ಊಟ ಮಾಡ್ಬೇಕಾದ್ರೆ ಟಚ್ ಆತಂದ್ರೆ ಹೊಡ್ಯಕ್ಕೆ ಸ್ಟಾರ್ಟ್ ಆಗತ್ತೆ ರೀ.
ಹಾಂ ಹಾಂ. ಸ್ವಲ್ಪ ಬಾಯಿ ಆನ್ ಮಾಡಿರಿ. ಹಾಂ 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 ಹಾಂ. ಒಂದು ನಿಮಿಷ. ಸರಿ, ಎಲ್ಲಿ ಹಲ್ಲು ನೋವಿದೆ ಅಲ್ಲಿಗೆ ಹಾಕ್ಕೊಳ್ಳಿ, ಕೂತ್ಕೊಳ್ಳಿ.
ಹ್ಞೂ. ಹ್ಞೂ.
ಎಲ್ಲಿ ಮೇಲೆ ಕೆಳಗೆ ಹೊಡಿತದೆ ಅಂತಿರಲ್ಲ, ಅಲ್ಲಿಗೆ ಮತ್ತೆ ಮತ್ತೆ ಅದೇ ಜಾಗಕ್ಕೆ ಹಾಕಿ, ಹಲ್ಲಿಗೆ ಹಾಕಿ. ಎರಡೂ ಕಡೆ ಒಸಡು, ಈ ಕಡೆ ಒಸಡು, ಆ ಕಡೆ ಹಸು, ಹಲ್ಲಿನ ಒಳಭಾಗ ಹೊರಭಾಗ ಅಲ್ಲಿಗೂ ಹಾಕಿ.
ಹ್ಞೂ.
ತಿಕ್ಕಕ್ಕೆ ಹೋಗಬೇಡಿ, ಸುಮ್ಮನೆ ಅಲ್ಲಿ ಇಟ್ಬಿಡಿ ಅಷ್ಟೇ.
ಹ್ಞೂ.
ಅಷ್ಟು ಹಾಕಿ, ಮೇಲೆ ಕೆಳಗೆ ಎರಡೂ ಕಡೆ ಹಾಕಿ.
ನಿನಗೆ ಎಲ್ಲಿ ಹೊಡೆಯತ್ತಲ್ಲ ಅಲ್ಲಲ್ಲಿ ಹಾಕು. ಹಿಂಗೆ ಮ್ಯಾಲೆ, ಈ ಕಡೆ ಮ್ಯಾಲೆ ಒಳಗೆ ಎಲ್ಲ ಕಡೆ ನೀಟಾಗಿ ಹಾಕು.
ಹ್ಞೂ.
ಏನು ರಸ ಬಂದರೆ ನುಂಗ್ಕೋರಿ, ಆದರೆ ನಾಲ್ಗೆ ಅಲ್ಲಿಗೆ ತಗೊಂಡೋಗ್ಬೇಡಿ, ಔಷಧಿ ಅಲ್ಲಿರಬೇಕು.
ಹ್ಞೂ.
ಗುಣ ಆಗಬೇಕು ಅಂದರೆ ಔಷಧಿ ಅಲ್ಲಿರಬೇಕು.
ಆ ಈ ನೀರದನ್ನೆಲ್ಲನೂ ಹಿಂಗೆಲ್ಲ ಹಲ್ಲಿಗೆ ಒಸಡಿಗೆ ನೋಡಿ, ಹಿಂಗೆ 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 ಹೆಬ್ಬೆಟ್ಟು ಅದು ಇದು ತಿಕ್ಕಕ್ಕೆ ಹೋಗ್ಬೇಡಿ, ಒಂದೇ ಸರಿ ತಿಕ್ಕಕ್ಕೆ ಹೋಗ್ಬಾರ್ದು, ತಿಕ್ಕದು ಹೊರ್ಟೋಗುತ್ತೆ. ಹಿಂಗೆ ಸವರ್ ಬಿಡೋದು ಹಿಂಗೆ ಬೇರೆ ಕಡೆ ಆ ಕಡೆ ಈ ಕಡೆ ಎಲ್ಲ ಎಲ್ಲ ಬೇರೆ ಹಲ್ಲುಗಳಿಗೂ ಒಸಡಿಗೂ ಹಿಂಗೆ ಸುಮ್ಮ ಒಂದೇ ಸರಿ. ಇನ್ನೂ ಒಂದು ಸರಿ ಇತ್ತು ಅದನ್ನು ಪೂರ್ಣ ತೊಗೊಂಬಿಡಿ. ಅಲ್ಲಿ ನೀರಿದೆ, ನೀವು ನೀರು ಹಾಕಿವ್ರೆ ಅಲ್ಲಿ ಕೈ ತಕ್ಕೋರಿ, ಅದು ಅಲ್ಲೇ ಇರಬೇಕದು, ಬಾಯಿಗೆ ನೀರು ಹಾಕಬೇಡ್ರಿ.
ಹ್ಞೂ.
ಅದೊಂದು ಎರಡು ತಾಸು ಅದು ಅಲ್ಲೇ ಇರಬೇಕದು, ಇದ್ರೆ ಕೂಡಲೇ ಗುಣ ಆಗುತ್ತೆ. ಬೇರೆ ಕಡೆಗೆಲ್ಲ ಹಾಕ್ಬೇಡಿ, ಹೋಗಿ ಅಲ್ಲಿ ನೀರಿದೆ ಕೈ ತಕ್ಕೋರಿ. ರಸ ಬಂದರೆ ನುಂಗ್ ಕೊಡಿ, ನಾಲಿಗೆ ಎಲ್ಲ ತೊಗೊಂಡು ಹೋಗ್ಬೇಡ್ರಿ. ಹಾಂ, ನಿಮಗೆ ಹಲ್ಲಿನ ಪೌಡರ್ ಹಲ್ಲುನೋವು ಅಂತೇಳಿ ಶಿವದಾಂತಿ ದಂತಕಾಂತಿಯನ್ನು ಕೊಟ್ಟಾಗಿತ್ತು ಕೊಡಲಾಗಿತ್ತು. ಅದರಿಂದ ಏನು ಉಪಯೋಗ ಆಗಿದೆ ಹೇಳ್ತೀರಾ?
ಶಿವದಂತ ಕಾಂತಿ ಹಲ್ಲಿನ ಪುಡಿಯನ್ನು ನಾನು ಉಪಯೋಗಿಸಿದ್ದೇನೆ ಗುರೂಜಿ. ಹಲ್ಲು ನೋವು ಇತ್ತು.
ಎಷ್ಟು ಹಲ್ಲುಗಳಿಗಿತ್ತು ಹಲ್ಲುನೋವು?
ಅದು ಹಲ್ಲು ನೋವು ಅಂದ್ರೆ ಪೂರ್ತಿ ದವಡೆ ಬ ಮೇಲೆ ಕೆಳಗೆ ಎರಡೂ ದವಡೆ ಯಾವುದೂ ಆಹಾರ ಅಗಿಯೋಕೆ ಆಗ್ತಾ ಇರಲಿಲ್ಲ, ನೋವಿತ್ತು.
ಹ್ಞೂ ಹಾಂ ಹಾಂ
ಅದನ್ನು ದಿನಕ್ಕೆ ಮೂರರಿಂದ ಐದು ಬಾರಿ ನಾನು ಹಚ್ಚಿ ಅದನ್ನು ಒಂದು ಎರಡು ಮೂರು ದಿವಸದಲ್ಲಿ ಅದನ್ನು ಆರಾಮಾಗಿದೆ, ಸಂಪೂರ್ಣ ಗುಣ ಆಗಿದೆ ಗುರೂಜಿ.
ಹ್ಞೂ ಈಗ ಎಷ್ಟು ಹಲ್ಲಿಗಿತ್ತದು? ಮೇಲ್ಗಡೆ ದವಡೆಯಲ್ಲೋ ಅಥವಾ ಮುಂದಿನ ಹಲ್ಲು?
ಅದು ಮೇಲುಗಡೆ ಒಂದು ಹಲ್ಲು ಉಳುಕಾಗಿತ್ತು ಅದು.
ಹ್ಞೂ
ಆಮೇಲೆ ಪೂರ್ಣ ಆಹಾರ ಅಗಿಬೇಕಂದ್ರೆ ಎಲ್ಲ ಹಲ್ಲುಗಳು ಸ್ವಲ್ಪ ನೋವಾಗ್ತಾಯಿತ್ತು.
ಹ್ಞೂ ಹ್ಞೂ
ಹೀಗಾಗಿ ಅದು ನಿಮ್ಮಿಂದ ಅದು ಶಿವದಂತ ಕಾಂತಿ ಪೌಡ್ರನ್ನು ನಾನು ತಗೊಂಡು ಅದು ದಿನಕ್ಕೆ ಮೂರರಿಂದ ಐದು ಬಾರಿ ಹಚ್ಚಿದ್ದೇನೆ. ಆಮೇಲೆ ಸಂಪೂರ್ಣ ಇವಾಗ ಆರಾಮಾಗಿದೆ ಗುರೂಜಿ.
ಎಷ್ಟು ದಿವಸ ಹಚ್ಚಿದ್ರಿ?
ಅದನ್ನು ಐದು ದಿವಸ ಹಚ್ಚಿದ್ದೇನೆ ಗುರೂಜಿ.
ಐದು ದಿವಸ ಹಚ್ಚಿದ್ರಿ.
ಹಾಂ.
ಈಗ ಏನಾದ್ರು ಹಲ್ಲು ನೋವು ಇದೆಯಾ? ಸಂಪೂರ್ಣ ಗುಣ ಆಗಿದೆಯಾ?
ಈಗ ಈಗ ಹಲ್ಲು ನೋವು ಇಲ್ಲ ಗುರೂಜಿ.
ನಿಮಗೆ ಹಲ್ಲಿನ ನೋವು ಯಾವಾಗಲಿಂದ ಇತ್ತು?
ಸುಮಾರು ಒಂದು ಎರಡು ಮೂರು ವರ್ಷಗಳಿಂದ ಇತ್ತು ಗುರೂಜಿ.
ಅದಕ್ಕೇನು ರೆಮಿಡಿ ಪರಿಹಾರ ಏನು ಮಾಡ್ತಿದ್ರಿ?
ರೆಮಿಡಿ ಅಂದರೆ ನಾವು ಬೇರೆ ಬೇರೆ ಆಯುರ್ವೇದಿಕ್ ಔಷಧಿ ಬಳಸಿದ್ದೇವೆ ಗುರೂಜಿ. ಆಮೇಲೆ ಟೂತ್ಪೇಸ್ಟ್ಗಳನ್ನು ಬಳಸಿದ್ದೇವೆ, ಆದರೆ ಅದು ಗುಣ ಆಗಿರಲಿಲ್ಲ. ಅದು ಅವಾಗವಾಗ ಮೇಲಿಂದ ಮೇಲೆ ಬರ್ತಾಯಿತ್ತು. ಸ್ವಲ್ಪ ಒಂದೆರಡು ದಿವಸ ಮಾತ್ರೆ ತೊಗೊಂಡಾಗ ಕಡಿಮೆ ಆಗೋದು, ಮತ್ತೆ ಪುನಃ ಬರೋದು, ಹೀಗೆಲ್ಲ ಆಗಿತ್ತು. ಇವಾಗ ಸಂಪೂರ್ಣ ಆರಾಮಾಗಿದೆ.
ಈಗ ಹಲ್ಲು ನೋವು ಒಂದು ಸ್ವಲ್ಪನೂ ಇಲ್ಲ.
ಇಲ್ಲ ಗುರೂಜಿ.
ಈಗ ಹಲ್ಲು ನೋವು ಶಿವದಂತಕಾಂತಿಗೆ ಉಪಯೋಗ ಮಾಡ್ತಾಯಿದ್ದೀರಾ?
ಈಗ ನಿಲ್ಲಿಸಿದ್ದೇನೆ ಗುರೂಜಿ.
ಇಲ್ಲ. ಅದನ್ನು ಈ ಟೂತ್ ಪೇಸ್ಟ್ ಬದಲು ಇದನ್ನೇ ರಾತ್ರಿ ಹೊತ್ತು ಒಂದು ಚೂರು ತಗೊಂಡು ಹಾಕ್ಬಿಟ್ಟು ರಾತ್ರಿ ಬೆರಳಿಂದ ಉಜ್ಜಿಬಿಟ್ಟು ಅದನ್ನು ಹಾಕಿ ಮಕ್ಕೋಬೇಕು.
ಹಾಂ ಗುರೂಜಿ. ಹಾಂ ಗುರೂಜಿ. ಹಾಂ ಗುರೂಜಿ. ಹಾಂ.
ಹಾಂ, ಆಯಿತು ಗುರೂಜಿ.
ದಿವಸ ರಾತ್ರಿ ಹೊತ್ತು ಹಾಕ್ಕೋಬೇಕು, ಹಾಕ್ಕೊಂಡು ಮಲ್ಕೋಬೇಕು.
ಹಾಂ. ಹಾಂ.
ಮತ್ತು ಬೆಳಿಗ್ಗೆ ಬೆರಳಲ್ಲೇ ಉಜ್ಜಿದ್ರೆ ಸಾಕು, ಬೇರೆ ಏನು ಪೇಸ್ಟು ಬಳಸೋ ಅವಶ್ಯಕತೆ ಇಲ್ಲ.
ಶಿವದಂತ ಕಾಂತಿಯನ್ನೇ ಉಪಯೋಗಿಸ್ಬೇಕು.
ಹೌದು, ಯಾವ ಪೇಸ್ಟು ಅವಶ್ಯಕತೆ ಇಲ್ಲ, ಅವು ಕೊಂಡ್ಕೊಂಬರೋ ಅವಶ್ಯಕತೆಯೇ ಇಲ್ಲ.
ಹಾಂ. ಆಯಿತು ಗುರೂಜಿ.
ಈ ಪೌಡ್ರನ್ನ ರಾತ್ರಿ ಹೊತ್ತು ಒಂದ್ಸಲಿ ಪೂರ್ಣ ಹಲ್ಲನ್ನು ಎಲ್ಲ ಬಾಯಿ ಸ್ವಚ್ಛ ಮಾಡ್ಕೊಂಡು ಬಿಸಿನೀರಾಗ ಒಂದ್ಸಲಿ ಸಣ್ಣಗೆ ಬ್ರಷ್ ಸುಮ್ಮನೆ ಮೇಲೆ ಕೆಳಗೆ ಹಿಂಗೆ ಒಂದ್ಸಲ ಅಂದು ಬೆರಳಲ್ಲಿ ಎಲ್ಲ ತಿಕ್ಬಿಟ್ಟು ಆ ಪೌಡರನ್ನು ಒಸಡಿಗೆ ಹಲ್ಲುಗಳಿಗೆ ಎಲ್ಲೆಲ್ಲಿದೆ ಅಲ್ಲೆಲ್ಲ ತಿಕ್ಬಿಟ್ಟು ಮಕ್ಕೋಬೇಕು.
ಹಾಂ. ಹಾಂ ಗುರೂಜಿ. ಹಾಂ ಗುರೂಜಿ. ಹ್ಞೂ.
ಆ ರೀತಿ ಮಲ್ಕೊಂಡ್ರೆ ಹಲ್ಲು ಸೇಫ್ಟಿ ಆಗಿರುತ್ತೆ, ಬಾಯಿ ದುರ್ವಾಸನೆ ಬರಲ್ಲ ಮತ್ತು ಯಾವುದೇ ಪೇಸ್ಟ್ ಬಶ್ ಬಳಸುವಂಥ ಅವಶ್ಯಕತೆ ಬರಲ್ಲ.
ಆಯಿತು ಗುರೂಜಿ. ಹಾಂ. ಹ್ಞೂ. ಹಾಂ ಗುರೂಜಿ.
ಈಗ ನಿಮಗೆ ಹಲ್ಲು ನೋವು ಎಷ್ಟು ಹಲ್ಲಿದೆ? ಹಲ್ಲು ತೋರಿಸ್ರಿ, ಹಿಂಗೆ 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 ತೋರಿಸ್ರಿ, ಹಿಂಗೆ. ಹಾಂ, ಎಷ್ಟು ಹಲ್ಲಿಗೆ ನೋವದ?
ಒಂದು ಮೂರು ನಾಲ್ಕು ಹಲ್ಲಿಗೆ ಅದ ರೀ ಅಜ್ಜಾರ.
ನಾಲ್ಕು ಹಲ್ಲಿಗೆ.
ಹಾಂ ರೀ.
ದವಡೆ ಹಲ್ಗ?
ಹಾಂ, ದವಡೆ ಹಲ್ಲಿಗೆ ಅದ ರೀ.
ಹಾಂ, ಬಲಗಡೆ.
ಹಾಂ, ಈಚೆ ಕಡೆನೂ ಅದ ರೀ, ಈಚೆ ಕಡೆನೂ ಅದ ರೀ.
ಈ ಕಡೆ ಎಷ್ಟಲ್ಲು, ಆ ಕಡೆ ಎಷ್ಟಲ್ಲು?
ಈಚೆ ಕಡೆ ಈ ಕಡೆ ಎರಡು ಹಲ್ಲು ಅದ ರೀ, ಈಚೆ ಕಡೆ ಎರಡು ಹಲ್ಲು ಅದ ರೀ.
ಒಟ್ಟು ನಾಲ್ಕು ಹಲ್ಲು.
ಹಾಂ ರೀ.
ಆಮೇಲೆ ಎಲ್ಲ ಹಲ್ಲು ಮೇಲೆ ಕೆಳಗೆ ಹಿಡ್ದಂಗೆ ಜುಮ್ ಜುಮ್ ಅಂತದ.
ಹ್ಞೂ. ಹಾಂ, ಯಾ ಜುಮ್ ಜುಮ್ ಅಂತೈತೆ ರೀ, ಎಲ್ಲ ಹಿಡ್ದಾವೆ ರೀ ಅಜ್ಜಾರ.
ಈಗ ಮೂರ್ನಾಲ್ಕು ವರ್ಷದಿಂದ ಇದೆಯಾ?
ಹಾಂ ರೀ, ಒಂದು ಐದು ಐದಾರು ತಿಂಗ್ಳು ಆತು ರೀ ಅಜ್ಜಾರ.
ಈಗ ಐದಾರು ತಿಂಗಳಿಂದ ಹಲ್ಲು ನೋವಿದೆ.
ಹಾಂ ರೀ ಅಜ್ಜಾರ.
ಅದಕ್ಕೆ ಮೊದಲು ಹಲ್ಲು ನೋವು ಇರಲಿಲ್ವಾ?
ಈಚೆ ಕಡೆ ಐತ್ರಿ, ಅದು ಸ್ವಲ್ಪ ಕಡಿಮೆ ಆಗಣ ಈಗ ಈಚೆ ಕಡೆ ನೋವು ಆಗಣ ಇದೊಂದು ಸ್ವಲ್ಪ ಸ್ವಲ್ಪ ನುಸಾತೈತೆ ರೀ ಅಜ್ಜಾರ.
ಸೊ ಈಗ ನಿಮಗೆ ಐದಾರು ತಿಂಗಳಿಂದ ಹಲ್ಲು ನೋವಿದೆ.
ಹಾಂ ರೀ ಅಜ್ಜಾರ.
ಅದಕ್ಕೆ ಏನು ಮಾಡಿದ್ರಿ?
ಅದಕ್ಕೆ ಗುಳ್ಗೆ ಔಷಧ ಮಾಡಿದ್ದೀವಿ ರೀ ಅಜ್ಜಾರ, ಆದ್ರೆ ಕಡಿಮೆನ ಆಗವತ್ರಿ.
ಹಾಂ, ಗುಳಿಗೆ ಏನು, ಔಷಧ ಏನು?
ಮತ್ತು ಗುಳ್ಗೆ ಔಷಧ ಇವು ಮೆಡಿಕಲ್ದಾಗಿನ ಗುಳ್ಗೆ ಕೊಟ್ಟಾರೆ ರೀ.
ಎಷ್ಟವು ಗುಳಿಗೆಗೆ?
ಗುಳ್ಗೆ ಒಂದು ಎರಡು ನೂರ ಎರಡು ನೂರ ಮುನ್ನೂರು ರೂಪಾಯಿ ಆಗುತ್ತೆ ರೀ.
ಹಾಂ, ಎಷ್ಟು ಗುಳಿಗೆ ಇರ್ತವೆ?
ಅದೊಂದು ಹತ್ತು ಹದಿನೈದು ಗುಳ್ಗೆ ಇರ್ತಾವೆ ರೀ ಅಜ್ಜಾರ.
ಆಮೇಲೆ ಬೇರೆ ಔಷಧ ಏನು?
ಬ ಹಲ್ಲಾಗ ಇಟ್ಕೊಳಕ್ಕೆ ಒಂದು ಔಷಧ ಕೊಡ್ತೀರಿ ರೀ ಅಜ್ಜಾರ.
ಅದಕ್ಕೆಷ್ಟು?
ಅದಕ್ಕೊಂದು ಎಪ್ಪತ್ತು ರೂಪಾಯಿ ಆದೀತು ರೀ ಅಜ್ಜಾರ.
ಏನದು?
ಅದು ಹಲ್ಲಾಗ ಔಷಧ ರೀ ಅದು.
ಹಾಂ, ಪುಡಿನಾ ಏನು?
ಮಹಾ ಮಲಾಮ್ ರೀ ಅಜ್ಜಾರ.
ಮುಲಾಮ್. ಹಾಂ
ಹಾಂ ರೀ, ಅದಕ್ಕೂ ಏನು ಅದು ನೋವು ಕಡಿಮೆ ಆಗಲಿಲ್ಲ ರೀ ಅಜ್ಜಾರ.
ಹಾಂ ಹಾಂ ಎಲ್ಲಿ ಮೆಡಿಕಲ್ ಶಾಪಲ್ಲ?
ಹಾಂ, ಹಲ್ಲಿನ ದವಾಖಾನ್ಯಾಗ ತೋರ್ಸ್ಕೊಂಡೀವಿ ರೀ.
ಹ್ಞೂ ಹ್ಞೂ, ಡಾಕ್ಟ್ರ್ ಹತ್ರನೇ.
ಹಾಂ, ಡಾಕ್ಟ್ರ್ ಹತ್ರ ತೋರ್ಸ್ಕೊಂಡೀವಿ ರೀ.
ಹಾಂ, ಮತ್ತು ಏನಂತಾರೆ ಅವರು?
ಅವರು ಹಲ್ಲನ ಕಿತ್ತು ತೆಗಿಬೇಕತ್ತಾರೆ ರೀ.
ಹಾಂ ಹಾಂ
ಹಲ್ಲ ಗಟ್ಟಿದಾವೆ ಖರೆ, ಆದ್ರೂ ಕೀಳುತನ ನೋವು ಕಡಿಮೆ ಆಗಂಗಿಲ್ಲ ಅಂತಾರೆ ರೀ ಅಜ್ಜಾರ.
ಹಾಂ ಹಾಂ ಸರಿ ಸರಿ ಸರಿ, ಆಯ್ತು ಆಯ್ತು.
ಅದಕ್ಕಾಗಿ ರೀ.
ಆಮೇಲೆ ನೀವೇನು ಮಾಡಿ ಅಂತ ಹೇಳಿದ್ರೆ, ದಿವ್ಸಕ್ಕೆ ರಾತ್ರಿ ಹೊತ್ತು ಮಕ್ಕೋತಿರಲ್ಲ, ಅವಾಗ.
ಮುಸುಡಿ ಎಲ್ಲ ನೋವು ರೀ.
ಎಲ್ಲ ಕಡೆ ಅಂತ.
ತಮ್ಮ ಹೆಸರು?
ಸಿದ್ದಯ್ಯ ಈರಯ್ಯ ಗದ್ಗಿಮಠ.
ಈಗ ತಾವು ಹಿಂದೆ ಸ್ವಲ್ಪ ದಿವಸದ ಹಿಂದೆ ಆ ಹಲ್ಲು ನೋವಿದೆ ಅದು ಎಂಬುದಾಗಿ ತೆಗೆದುಕೊಂಡು ಹೋಗಿದ್ರಿ.
ಹ್ಞೂ.
ಅದರ ಏನು ಉಪಯೋಗದ ಬಗ್ಗೆ, ಅದರ ಪ್ರಯೋಜನ ಆಗಿರೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ?
ಸ್ವಲ್ಪ ಹಲ್ಲು ನೋವು ಕಡಿಮೆ ಆಗ್ಯದ.
ಕಡಿಮೆ ಅಂದರೆ ಗುಣ ಆಗಿದೆಯಾ ಇಲ್ಲ ಮತ್ತೆ ಮತ್ತೆ ಕಡಿಮೆ ಅಂದರೆ ಅಂದ್ರೆ ನಿಮ್ಮ ಐತೆ?
ಇಲ್ಲ, ಕಡಿಮೆ ಕಡಿಮೆ ಆಗ್ಯದ. ಇನ್ನೂ ಇನ್ನೂ ಅದ, ಇನ್ನು ಇನ್ನೂ ಅದ, ಬ್ಲಡ್ ಬರೋದು ಅದ.
ಹಾಂ ಹಾಂ ಸರಿ ಸರಿ.
ಹ್ಞೂ.
ಬ್ಲಡ್ ಎಲ್ಲಿ ಬರ್ತದೆ?
ಬ್ಲಡ್ ಬ್ಲಡ್ ಹಿಂಗೆ ಹಿಂಗೆ ಮಾಡಿ ಬಾಯಿ ಸ್ವಲ್ಪ ಹಲ್ಲಿನ ಮೇಲೆ ಪ್ರೆಷರ್ ಹಾಕ್ತೇವಂದ್ರೆ ಆ ಬ್ಲಡ್ ಬರ್ತದೆ.
ಹಾಂ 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 ಸರಿ ಸರಿ.
ಹ್ಞೂ ಹ್ಞೂ.
ಆಮೇಲೆ?
ಆಮೇಲೆ ಅದೇ ಇಲ್ಲಿ ಒಂದು ಎರಡು ಮೂರು ದಿವಸ ಗಣಪತಿ ಪ್ರಸಾದ ಸ್ವೀಟ್ ತಿಂದೆವು.
ಹಾಂ ಹಾಂ
ನಿನ್ನೆ ಇಲ್ಲಿ ಸೈಡ್ ಏನದಲ್ಲ ಹಲ್ಲು ಉಬ್ಬಿತ್ತು, ಅದು ಹಲ್ಲು ಬ್ಯಾನೆ ಆಯ್ತು ನಿನ್ನೆ.
ಹಾಂ ಹಾಂ
ಮತ್ತು ಇದನ್ನು ಇದು ಮಾಡಿಂದ ಏನದಲ್ಲ ಮತ್ತೆ ಕಡಿಮೆ ಆಗ್ಯದ.
ಹಾಂ ಹಾಂ ಅಂದರೆ ಈಗ ಸ್ವಲ್ಪ ನಿಮ್ಮ ಹಲ್ಲುಗಳನ್ನು ತೋರಿಸ್ತೀರಾ?
ಹ್ಞೂ. ಹಾಂ.
ಅಲ್ಲ, ಹೀಗೆ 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 ಹಾಂ, ಹಂಗಲ್ಲ, ಜೋಡಿಸ್ಕೊಳ್ಳಿ ಹಲ್ಲನ್ನು. ಹಾಂ, ಕೈ ಬಿಟ್ಬಿಡಿ ಹಿಂಗೆ ಸ್ವಲ್ಪ, ಹಾಗೇನೆ ಹಾಗೇನೆ. ಈಗ ಹಲ್ಲುಗಳಿಗೆ ತಾವು ಏನು ಅವನ್ನು ಕ್ಯಾಪ್, ಎಷ್ಟು ಹಲ್ಲಿಗೆ ಕ್ಯಾಪ್ ಹಾಕ್ಸಿದ್ದೀರಾ?
ದವಡಿ ಹಲ್ಲು ಬಿಟ್ಟು ಎಲ್ಲ ಹಲ್ಲಿಗೆ.
ದವಡೆಯಲ್ಲಿ ಎಷ್ಟು ಉಳ್ದವು ಕ್ಯಾಪ್ ಹಾಕ್ದೇ ಇರೋದು?
ಮ್ಯಾಗ ಎರಡು, ತೆಳಗ ಒಂದು,
ಹಾಂ ಹಾಂ ಇನ್ನು ಉಳಿದವು?
ಎಲ್ಲ ಕ್ಯಾಪ್.
ಹಾಂ, ಅವು ಎಡಗಡೆನೋ ಬಲಗಡೆನೋ ಕ್ಯಾಪ್ ಉಳಿದಿರೋದು?
ಉಳಿದಿದ್ದು ಮ್ಯಾಗಿನ ಎರಡು ಸೈಡ, ಕೆಳಗಿಂದು ಎಡಗಡೆ.
ಹಾಂ ಹಾಂ ಮೇಲ್ಗಡೆ ಎರಡು ಸೈಡ್ ಎಷ್ಟಲ್ಲ ಅದಾವೆ?
ಎಲ್ಲ ಪೂರ್ತಿ ಎಲ್ಲ ಅದಾವೆ.
ಅದಾವೆ ಅಂದ್ರೆ ಎಷ್ಟು?
ಹಾಂ.
ಮೂರು ಮೂರು ಆರ ಎಷ್ಟು ಅದಾವೆ?
ಅವು ಎರಡು ದವಡಿ ಹಲ್ಲಿಗೆ ಕ್ಯಾಪ್ ಇಲ್ಲ.
ಹಾಂ ಹಾಂ ಬಲಗಡೆ ಮೇಲೆ ಕೆಳಗೆ, ಮತ್ತು ಎಡಗಡೆ?
ಹಾಂ ಹಾಂ ಹಾಂ, ಮ್ಯಾಗ ಕೆಳಗೆ. ಎಡಗಡೆ ಬಲಗಡೆ ಹಲ್ಲು ಕಿತ್ತದಾರ, ಎಡಗಡೆ ಏನದಲ್ಲ ಆದೇನ
ಹಾಂ ಹಾಂ ಎಡಗಡೆ ದವಡೆ ಹಲ್ಲು ಅದಾವೆ, ಬಲಗಡೆ ಹಲ್ಲಿಲ್ಲ, ದವಡೆಯಲ್ಲಿಲ್ಲ.
ಅದ ಅದ. ಇಲ್ಲ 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 ಇಲ್ಲ.
ಈಗ ಬರೇ ಮುಂದ್ಗಡೆ ಹಲ್ಲು ಅಷ್ಟೇ ಇದೆ.
ಹಾಂ
ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಆ ಮಾಡಿರಿ. ಹಾಂ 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 ಈಗ ಅದೇನದಲ್ಲ ಅವರು ಆ ಹಲ್ಲುಗಳನ್ನು ಕ್ಯಾಪ್ ತಾವು ಯಾವಾಗ ಹಾಕ್ಸಿದ್ರಿ?
ಹಾಂ. ಎರಡು ಸಾವಿರ ಹದಿನಾಲ್ಕು ರೀ.
ಈಗ ಅದನ್ನು ಹಾಕ್ಸಿದ್ದು ಯಾಕೆ?
ಅದೇ ಹಲ್ಲು ನೋವು ಬರೋ ಸಂಬಂಧ. ಹಲ್ಲು ನಮ್ಮ ಸ್ವಲ್ಪ ಸಣ್ಣ ಇದು ಇದ್ದು ಸಣ್ಣ ಇದ್ದು ಅವೆಲ್ಲ ಇದನ್ನು ಮಾಡಿ ಅವರು ಏನೇನೋ ತುಂಬಿ ಅದನ್ನು ಹಲ್ಲು ನೋವು ಕಡಿಮೆ ಮಾಡ್ಲಿಕ್ಕೆ ಮಾಡಿ ಕ್ಯಾಪ್ ಹಾಕಿಬಿಟ್ರು.
ಹ್ಞೂ ಹ್ಞೂ ಮೇಲೆ ಕೆಳಗೆ ಎರಡಕ್ಕೂ.
ಹಾಂ, ಎರಡು ಕಡೆ
ಹಾಂ ಹಾಂ ಈಗ ಏನಾಗಿದೆ ಅದ್ರದ್ದು ಕ್ಯಾಪ್ ಹಾಕಿರೋದು?
ಕ್ಯಾಪ್ ಇರೋದ ನೋವು ಬರ್ಲ ಹತ್ತದ ಈಗ.
ಕ್ಯಾಪ್ ಹಾಕಿರೋದು ನೋವು ಬರ್ತದೆ, ಕ್ಯಾಪ್ ಹಾಕಿರೋದು ನೋವು ಬರ್ತಾ ಇದೆ.
ಹಾಂ ಹಾಂ ಹಾಂ
ಆಮೇಲೆ ದವಡೆ ಹಲ್ಲು ಏನು ಕ್ಯಾಪ್ ಹಾಕಿಲ್ಲ ಅದು ನೋವು ಬರ್ತಾ ಇದೆ.
ಹಾಂ, ನೋವು ನೋವು ಬರ್ತದೆ.
ಆಮೇಲೆ ಬ್ಲಡ್ ಎಲ್ಲಿ ದವಡೆಯಲ್ಲಿ ಬರ್ತಾ ಇದೆಯಾ, ಕ್ಯಾಪ್ ಹಾಕಿರೋ ಕಡೆ ಬರ್ತಾ ಇದೆಯಾ?
ಇಲ್ಲ, ಎಲ್ಲಿ ಇಲ್ಲ. ಈಗ ಬಾಯಿ ಒತ್ತೆಗೆ ಸ್ವಲ್ಪ ಹಲ್ಲಿಗೆ ಪ್ರೆಸ್ ಹಾಕಿದೆವು ಅಂದ್ರೆ ಬರ್ತದೆ, ಇಲ್ಲಿಕಂದ್ರೆ ಇಲ್ಲ, ಎಲ್ಲಿ ಬರಲ್ಲ.
ಎಲ್ಲೂ ಬರಲ್ಲ. ಹಾಂ, ಸೊ ಇದು ಇದು ಪ್ರೆಸ್ ಹಾಕಿದ್ರೆ ಅಷ್ಟೇ ಬ್ಲ ಹಲ್ಲು ರಕ್ತ ಬರ್ತದೆ.
ಪ್ರೆಸ್ ಹಾಕಿದರೆ ಹಾಂ, ಬರ್ತದೆ ಬರ್ತದೆ.
ಮತ್ತು ಹಲ್ಲು ನೋವು
ಹ್ಞೂ.
ಕ್ಯಾಪ್ ಹಾಕಿರೋದಕ್ಕೂ ಇದೆ, ದವಡೆಗೂ ಇದೆ.
ಹಾಂ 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 ಅದ.
ಹಾಂ ಹಾಂ ಸರಿ. ಈಗ ನೀವುಗೆ ನಾವೇನು ಶಿವ ದಂತಕಾಂತಿ ಕೊಟ್ಟಿದ್ವಲ್ಲ, ಅದೇನಾದರೂ ನಿಮಗೆ ಪರಿಣಾಮ ಪ್ರಯೋಜನ ಆಗ್ತದೆ ಅನ್ಸುತ್ತೆ, ಇಲ್ಲ ಅನ್ಸುತ್ತಾ?
ಹಾಂ ರೀ. ಇಲ್ಲ, ಆಗ್ತದೆ ಅನಿಸ್ತದೆ.
ಆಗ್ತದೆ ಅಂತ ಅನಿಸುತ್ತೆ.
ಹಾಂ, ಆಗ್ತದೆ ಅನಿಸ್ತದೆ.
Very good. ನಿಮ್ಮ ಹೆಸರು?
ಸಿದ್ದಯ್ಯ ಈರಯ್ಯ ಗದ್ಗಿಮಠ.
ನಿಮಗೇನು ಸಮಸ್ಯೆ?
ಸಮಸ್ಯೆ ಏನಿಲ್ಲ, ಹಲ್ಲ ಬ್ಯಾ ಕ್ಯಾಪ್ ಹಾಕ್ಯಾರ ರೀ.
ಎಷ್ಟು ಹಲ್ಲು ತೊಂದರೆ?
ಎಲ್ಲ ಹಲ್ಲೂ ತೊಂದರೆನೇ ಅವ್ರಿ.
ತೋರಿಸ್ರಿ, ಬಾಯಾನ್ ಮಾಡಿರಿ.
ಹಾಂ.
ಎಷ್ಟು ಹಲ್ಲು ಕ್ಯಾಪ್ ಹಾಕಿದ್ದಾರೆ?
ಎಲ್ಲ ಎಲ್ಲ ಹಲ್ಲು, ದವಡೆ ಹಲ್ಲು ಬಿಟ್ಟು ಒಂದೇನೆ.
ಹಾಂ ಹಾಂ. ಮೇಲ್ಗಡೆವು ಇನ್ನು ಸ್ವಲ್ಪ ಆ ಮಾಡಿರಿ.
ಹಾಂ, ಮ್ಯಾಗಡೆನ ಹಾಕ್ಯಾರ. ಹಾಂ.
ಹಾಂ, ಹಾಗೆ ಕೆಳಗಡೆ ಅದು ತೋರಿಸ್ರಿ.
ಹಾಂ.
ಇದೆಲ್ಲ ಯಾವಾಗ ಮಾಡಿಸಿದ್ರಿ?
ಎರಡು ಸಾವಿರ ಹದಿನಾಲ್ಕು.
ಯಾಕೆ ಮಾಡಿಸಿದ್ರಿ?
ಏನು ಹಿಂಗೆ ಹಲ್ಲು ಬ್ಯಾನೆ ಆಗ್ಲಕತ್ತನ ಮಾಡಿದವ್ರೆ, ಹಲ್ಲು ಬ್ಯಾನೆ ಹೋಗಿತ್ತು. ಈಗ ಮತ್ತೆ ಸ್ಟಾರ್ಟ್ ಆಗ್ಯದ.
ಹಾಂ, ಈಗ ಮತ್ತೆ ಹಲ್ಲು ನೋವು ಇದೆಯಾ?
ಹಾಂ, ಹಲ್ಲು ನೋವು ಇದೆ.
ಮತ್ತೇನು ಒಸಡು ಒಸಡಿಂದ ಏನೋ ಸಮಸ್ಯೆ ಅಂದ್ರಿ?
ಏನು ರೀ? ಅದೇ ಅದು ಒಸಡಿಗೆ ಒಂದು ಎರಡು ತೊಲಿ ಬದೇ ಬ್ಲಡ್ ಬರ್ಲತ್ತದ ರೀ.
ಎಲ್ಲಿ ಬರುತ್ತೆ ಬ್ಲಡ್ಡು? ಎಷ್ಟು ಹಲ್ಲಿಗೆ ಬರುತ್ತೆ?
ಈಗ ಹಿಂಗೆ ಫ್ರೆಶ್ ಮಾಡಿದೆವು ಹಲ್ಲಿಗೆ ಅಂತಂದ್ರೆ ಬರ್ತದೆ ಬ್ಲಡ್.
ಬ್ರಷ್ ಮಾಡಿದಾಗ ಒಸಡಿನಲ್ಲಿ ರಕ್ತ ಬರುತ್ತೆ.
ಹಾಂ ಬ ಹಾಂ, ಹಿಂಗೆ ಹಿಂಗೆ ಬಾಯಿಲೆ ಹಿಂಗೆ ಮಾ ಹಿಂಗೆ ಮಾಡಿದೆವು ಅಂತಂದ್ರೆ ಬ್ಲಡ್ ಬರ್ತದೆ, ಇಲ್ಲಿಕ ಬರಂಗಿಲ್ಲ.
ಹಾಂ ಹಾಂ.
ಹಾಂ.
ಇದು ನೀವು ಬೆಳಿಗ್ಗೆ ಎದ್ದಾಗ ಬರುತ್ತೋ ಇಲ್ಲ ಯಾವಾಗಲೂ ಬರುತ್ತಾ?
ಯಾವಾಗ ಈ ಸತ್ ನಾವು ಈಗ ಪ್ರೆಸ್ ಮಾಡಿದೆವು ಅಂದ್ರೆ ಬರ್ತದೆ.
ಒಸಡನ್ನ ಪ್ರೆಸ್ ಮಾಡ್ರೆ ಬಂದ್ಬಿಡ್ತದೆ.
ಹಾಂ ಹಾಂ, ಬರ್ ಬರ್ತದೆ.
ಹಾಂ ಹಾಂ. ಈ ಸಾಮಾನ್ಯವಾಗಿ ಏನು ನೀವು ಎಲ್ಲ ಹಲ್ಲುಗಳಿಗೆ ಇವೇನು ಹಾಕ್ಸಿದ್ರಿ ಕ್ಯಾಪ್ ಅಂತ ಅಂದ್ರಲ್ಲ, ಅವರು ಡಾಕ್ಟ್ರ ಬಗ್ಗೆ ಏನು ಹೇಳಿದರು?
ಹಾಂ. ಹಾಂ ಹಾಂ ಹಾಂ. ಏನಿಲ್ಲ, ಅದು ಇದು ಕಡಿಮೆ ಆತ, ಟ್ಯಾಬ್ಲೆಟ್ ತೊಗೋರಿ ಅಂತ ಹೇಳ್ಯಾರ.
ಹಾಂ, ಈಗ ಟ್ಯಾಬ್ಲೆಟ್ಸ್ ಎಷ್ಟು ಕಾಲದಿಂದ ತೊಗೊಂಬಂದಿದ್ದೀರಿ?
ಏನು? ಏನಿಲ್ಲ, ಈಗ ಇನ್ನು ಮ್ಯಾಗ ಇವತ್ತು ಅಪಾಯಿಂಟ್ಮೆಂಟ್ ತೊಗೊಳವಿದ್ದೆ ನಾನು ದವಾಖಾನೆಗೆ ಅವ್ರು.
ಹಾಂ, ಅಲ್ಲ, ಈಗ ನೀವು ಮೊದಲು ಹಲ್ಲಿಗೆಲ್ಲ ಕ್ಯಾಪ್ ಹಾಕಿಸ್ದೆ ಅಂದ್ರಲ್ಲ, ಅದು ಯಾಕೆ ಅವು ಹಾಕಿಸೋಕೆ ಮುಂಚೆ ಏನು ಟ್ಯಾಬ್ಲೆಟ್ಸ್ ಇತ್ಯಾದಿ ಏನಾರು ತಗೊಂಡ್ರ?
ಹ್ಞೂ. ಹಾಂ. ಹಾಂ, ತೊಗೊಂಡೇವಲ್ಲ ರೀ.
ಎಷ್ಟು ತೊಗೊಂಡಿದ್ರಿ?
ಸ್ವಲ್ಪ ತೊಗೊಂಡೇವಿ ರೀ ಅಷ್ಟೇ, ಒಂದು ಒಂದು ಐದಾರು ನೂರು ರೂಪಾಯ್ದು.
ಸ್ವಲ್ಪ ಅಂದ್ರೆ? ಹಾಂ ಹಾಂ. ಏನು ದಿನ ಒಂದು ತೊಗೊತಿದ್ರಾ, ಎರಡು ತೊಗೋತಿದ್ರಾ?
ದಿವಸ ಮುಂಜಾನೆ ಎರಡು, ಸಾಯಂಕಾಲ ಎರಡು.
ಏನಾದ್ರ ಹೆಸರು, ಟ್ಯಾಬ್ಲೆಟ್ಸ್ ಹೆಸರು?
ಟ್ಯಾಬ್ಲೆಟ್ ಹೆಸರು ಜಾಸ್ತಿ ಇಲ್ಲ ರೀ.
ಹಾಂ ಹಾಂ. ಸೊ ಈಗ ಈಗ ಎರಡು ಸಾವಿರದ ಹದಿನಾಲ್ಕರಾಗ ಹಾಕ್ಸಿದ್ರಿ, ಈಗ ನಿಮಗೆ ಹಲ್ಲು ನೋವು ಸ್ವಲ್ಪ ಶುರುವಾಗಿದೆ.
ಹಾಂ ರೀ. ಹಾಂ, ಶುರು ಆಗ್ಯದ.
ಎಷ್ಟು ಹಲ್ಲಿಗೆ ಶುರುವಾಗಿದೆ?
ಹೆಚ್ಚಾನು ಹೆಚ್ಚು ಎಲ್ಲ ಹಲ್ಲು ನೋವು ಇದ್ದಂಗೆ ರೀ.
ಎಲ್ಲ ಹಲ್ಲುಗಳಿಗೂ ಈಗ ಹಲ್ಲು ನೋವು ಐತೆ.
ಇಲ್ಲಿ ಹಾಂ.
ಆಮೇಲೆ ಬ್ಲಡ್ ಬರುತ್ತೆ ಅಂದ್ರಲ್ಲ, ಏನು ಮಾಡಿದ್ರೆ ಬರುತ್ತೆ ಬ್ಲಡ್ಡು?
ಹಿಂಗೆ ಹಿಂಗೆ ಮ್ಯಾ ಪ್ರೆಷರ್ ಹಾಕಿದ್ರೆ ಬರ್ತದೆ.
ಒಸಡಿನ ಮೇಲೆ ಅಥವಾ ಹಲ್ಲು ಮೇಲೆ?
ಹಾಂ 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 ಹಾಂ.
ಆಮೇಲೆ ಬ್ರಷ್ ಮಾಡುವಾಗ ಬರುತ್ತಾ?
ಇಲ್ಲ ಇಲ್ಲ, ಏನೂ ಬರಲ್ಲ.
ಬ್ರಷ್ ಮಾಡಿದಾಗ ಬರಲ್ಲ.
ನಾನಾಗಿ ಮಾಡಿ ನಾನಾಗಿ ಮಾಡಿದ್ರೆ ಬರ್ತದೆ, ಇಲ್ಲಿಗೆ ಬರಂಗಿಲ್ಲ.
ಹಾಂ ಹಾಂ.
ಹ್ಞೂ.
ಮತ್ತೆ ಇನ್ನೇನು ಹೇಳೋರು ಇದ್ದೀರಿ ನಿಮ್ಮ ಹಲ್ಲು ನೋವು ಬಗ್ಗೆ?
ಏನಿಲ್ಲ, ಹಲ್ಲು ನೋವು ಬಗ್ಗೆ ಒಟ್ಟು ಗುಣ ಆಗ್ಬೇಕು, ಸಂಪೂರ್ಣ ಗುಣ ಆಗ್ಬೇಕು ನೋಡಿರಿ.
ಗುಣ ಆಗಬೇಕು, ಸಂಪೂರ್ಣ ಗುಣ ಆಗಬೇಕು. ಓಕೆ.
ಹ್ಞೂ.
ಈಗ ನೀವು ಹೇಳೋದು ನೋಡಿದ್ರೆ, ಈಗ ನಾವೇನು ಈಗ ನಿಮ್ಮ ಸಲುವಾಗಿ ಒಂದು ಸ್ವಲ್ಪ ವಿಶೇಷ ಮಾಡಿಕೊಡ್ತೀನಿ.
ಹ್ಞೂ. ಹಾಂ ರೀ.
ಅದನ್ನು ಒಂದು ದಿವ್ಸಕ್ಕೆ ಐದು ಸಲ ಬಳಸಬೇಕು.
ಹಾಂ ರೀ.
ಹಿಂಗೆ ಹೇಳಿ.
ಯಲ್ಲಪ್ಪ ರೀ.
ಪೂರ್ಣ ಹೆಸರು?
ಯಲ್ಲಪ್ಪ ಯಮನಪ್ಪ ಭಜಂತ್ರಿ.
ಈಗ ನಿಮಗೆ ಹಲ್ಲುನೋವು ಅಂತ ಹೇಳಿದ್ರಿ, ಯಾವಾಗಲಿಂದ ಇದೆ ಹಲ್ಲುನೋವು?
ಒಂದು ಒಂದು ಎಂಟು ದಿವಸ ಆಯ್ತು ರೀ.
ಇಷ್ಟೇನಾ?
ಹಾಂ ರೀ.
ಅದಕ್ಕೆ ಮೊದಲು ಇರಲಿಲ್ವಾ?
ಏನಿಲ್ಲ.
ಮತ್ತು ನಿಮ್ಗೆ ಯಾವುದು ಹಲ್ಲು ಎಷ್ಟಲ್ಲಿ ಉಳ್ಕಲ್ಲಾಗಿದೆ?
ಹಾಂ.
ಹುಳ್ಕಲ್ಲು ಎಷ್ಟಾಗಿದೆ?
ಒಂದೇ ಆಗೈತೆ ರೀ.
ಅಲ್ಲೇನಾರು ಕೀಳ್ಸಿದ್ದೀರಾ?
ಅಲ್ಲೇನು ಏನೂ ಮಾಡಿಲ್ಲ ಅಲ್ಲೇನು.
ಆ ತೋರಿಸ್ರಿ, ನಿಮ್ಮ ಹಲ್ಲು ತೋರಿಸ್ರಿ. ಹಲ್ಲು ಹಲ್ಲು ಹಾಂ ಹಲ್ಲು ಹಾಂ ಹಿಂಗೆ ಹಿಂಗೆ ನೀವು ಕೈ ಇಡಬೇಡ್ರಿ, ನಮ್ಗೆ ಕಾಣ್ತದೆ.
ಇದು ಏನೈತಲ್ಲ. ಹಾಂ, ಇದು
ಬಾಯ್ ಅಗಲ ಮಾಡಿರಿ, ಹಲ್ಲು ಹಿಂಗೆ ಹಿಡೀರಿ.
ಹಾಂ.
ಅಲ್ರಿ, ಹಲ್ಲು ಅಷ್ಟೇ ತೋರಿಸ್ರಿಲ್ಲ.
ಹ್ಞೂ.
ಈಗ ಎಷ್ಟು ಹಲ್ಲಲ್ಲಿ ನಿಮಗೆ ನೋವಿದೆ? ಒಂದೇ ಹಲ್ಲಲ್ಲಿ?
ಹ್ಞೂ, ಅದು ಇದ್ರಿಗೆ.
ಕೆಳಗಡೆ ಹಲ್ಲೋ ಮೇಲ್ಗಡೆ ಹಲ್ಲೋ?
ಮೇಲ್ಗಡೆ ಅಲ್ಲ.
ಅದು ಮಧ್ಯದಲ್ಲೋ ಮುಂದ್ಗಡೆ ಇರೋದ? ಹಾಂ ಹಾಂ, ಓ ನೇರ.
ಹಾಂ ಹಾಂ. ಹಾಂ.
ಇನ್ನು ದವಡೆ ಹಲ್ಲೆಲ್ಲ ಚೆನ್ನಾಗಿದಾವ?
ಹಾಂ.
ಎಲ್ಲ ಚೆನ್ನಾಗಿದ್ದಾವೆ. ಹಾಂ ಹಾಂ. ಈಗ ನೀವು ಕಾಫಿ ಚಹಾ ಎಷ್ಟು ಕುಡಿತೀರಾ?
ಯಾವಾಗಾರ ಒಮ್ಮೆ ಕುಡಿತೀವಿ ರೀ, ಕುಡಿಯೋದು ಹೆಚ್ಚು ಕುಡಿಯೋದು.
ಏನು ಕುಡೋದಿಲ್ಲ. ಆಮೇಲೆ ಬೆಲ್ಲ ಸಕ್ಕರೆ
ಬೆಲ್ಲ ಸಕ್ಕರೆ ಕಮ್ಮಿನೇ ರೀ.
ತಿನ್ನೋದಿಲ್ಲ.
ಹ್ಞೂ.
ಈಗ ನಿಮ್ಗೆ ಹಲ್ಲು ಉಳ್ಕಲ್ಲಾಗಿದೆ ಅಂದ್ರಿ, ಅದು ಯಾಕಾಯ್ತು ಅನ್ನೋದ್ರ ಏನಾರು ನಿಮ್ಗೆ ಏನಾರು ಅನುಭವ ಆಯಿತಾ?
ಹ್ಞೂ. ಏನು ಅನುಭವ ಇಲ್ಲ ರೀ. ಅದು ಅಲ್ಲಿನ ಜರ ಇಲ್ಲಿ ಲಾಸ್ಟ್ ಒಂದೇ ಹುಳುಕ ತೂತು ಬಿದ್ದಿದ್ದೈತೆ, ಅದೇನು ತ್ರಾಸ ಇಲ್ಲ ರೀ.
ಹಾಂ, ಎಲ್ಲಿ?
ಇದು ಇಲ್ಲ ಲಾಸ್ಟ್.
ಹಾಂ, ಅಲ್ಲೊಂದು ಹಲ್ಲು ತೂತು ಬಿದ್ದದ.
ಹಾಂ ಹಾಂ, ಇಲ್ಲ ಇಲ್ಲ ಲಾಸ್ಟ್.
ಹಾಂ ಹಾಂ, ಜೋರು ಆನ್ ಮಾಡಿರಿ. ಹಾಂ ಹಾಂ, ಅದು ಮೇಲ್ಗಡೆ ಅಲ್ಲ ಕೆಳಗಡೆ ಅಲ್ಲ?
ಕೆಳಗಡೆ.
ಕೆಳಗಡೆ ಹಲ್ಲು, ಒಂದು ಹಲ್ಲ ಸಣ್ಣ ತೂತ ಬಿದ್ದದ.
ಹಾಂ, ಇದು ಮುಂದ್ಗಡೆ ಎದೆ ಬ್ಯಾನೆ ನೋವು.
ಸೊ ಹಾಂ, ಸೊ ಹಲ್ಲು ಈಗ ಎರಡು ಹಲ್ಲು, ಒಂದು ಹಲ್ಲು ನೋವಿದೆ, ಒಂದು ಹಲ್ಲು ತೂತು ಬಿದ್ದಿದೆ.
ಹ್ಞೂ.
ಈಗ ನಾವೇನು ಕೊಡ್ತೀವಲ್ಲ, ಒಂದು ನಿಮಿಷ.
ಹ್ಞೂ.
ಹೆಸರು?
ರವಿಕಿರಣ್ ಹಿರೇಮಠ ಅಂತ.
ಈಗ ನಿಮಗೆ ಹಲ್ಲುನೋವು ಅಂದರೆ ಯಾವಾಗಲಿಂದ ಹಲ್ಲುನೋವಿದೆ?
ಇದು ತುಂಬ ವರ್ಷದಿಂದ ಇತ್ತು ರೀ.
ತುಂಬ ವರ್ಷ ಅಂದರೆ?
ನಾಲ್ಕೈದು ವರ್ಷದಿಂದ.
ನಾಲ್ಕೈದು ವರ್ಷ. ಹಲ್ಲುನೋವು ಯಾವಾಗಲೂ ಇರುತ್ತಾ ಇಲ್ಲ ಬಂದು ಬಂದು ಹೋಗುತ್ತಾ?
ಬಂದು ಬಂದು ಹೋಗುತ್ತೆ ರೀ.
ಸಾಮಾನ್ಯವಾಗಿ ನಿಮ್ಗೆ ಹಲ್ಲುನೋವು ಯಾವಾಗ ಅನುಭವಕ್ಕೆ ಬಂತು? ಹುಳ್ಕಲ್ಲಾಗಿರೋದು?
ಅದು ಹುಳುಕ ಮೊದಲಿಂದ ಇದೆ ರೀ.
ಅಲ್ಲ, ಮೊದಲಿಂದ ಇದೆ ಅಂದರೆ ನಿಮ್ಮ ಗಮನಕ್ಕೆ ಬಂದದ್ದು ಯಾವಾಗ?
ಅದು
ಮೊದಲು ಚೆನ್ನಾಗಿತ್ತು, ಯಾವಾಗಲೂ ಅದು ಹುಳ್ಕಲ್ಲಾಗಿದೆ ನಿಮಗೆ ಗೊತ್ತಿಲ್ದಂಗೆ.
ಹಾಂ. ಹಾಂ, ಒಂದು ಒಂದು ಮೂರು ನಾಲ್ಕು ವರ್ಷ ಆಯಿತು.
ಆಗ ಏನು ಮಾಡಿದ್ರಿ ನೀವು ಹಲ್ಲುನೋವು ಇದ್ದಾಗ, ಉಳ್ಕಲ್ಲು ಕಂಡಾಗ?
ಒಂದು ಯಾವ್ದಾದ್ರು ಮಾತ್ರೆ ತೊಗೋತಿದ್ವಿ, ನೋವು ಕಮ್ಮಿ ಆಗ್ತಿತ್ತು, ಮತ್ತೆ ಸುಮ್ಮನೆ ಆಗ್ತಿತ್ತು.
ಹಿಂಗೆ ಎಷ್ಟು ವರ್ಷ ತಗೊಂತ ಬಂದಿದ್ದೀರಿ?
ಈಗ ಮೂರು ನಾಲ್ಕು ಐದು ವರ್ಷ ಆಯಿತು.
ಡಾಕ್ಟ್ರ್ ಹತ್ರ ತೋರಿಸ್ಲಿಲ್ವಾ?
ತೋರಿಸಿದ್ದೆ ರೀ.
ಏನಂತಾರೆ ಅವರು?
ಅವರು ಒಂದು ಸ್ವಲ್ಪ ಮಾತ್ರೆ ಕೊಟ್ಟ ಮೇಲೆ ಅದು ಟ್ರೀಟ್ಮೆಂಟ್ ಎಲ್ಲ ತಗೋರಿ, ನೀವು ಹಲ್ಲು ಕಿತ್ತಿಸ್ಬೇಕು ಅಂತ ಎರಡು ಹಲ್ಲು ಕಿತ್ತಿಸಿದ್ದು.
ಹಾಂ ಅಯ್ಯಯ್ಯ.
ಎರಡು ಹಲ್ಲು ಕಿತ್ತಾಯ್ತು.
ಯಾವಾಗ ಕೀಳ್ಸಿದ್ರಿ?
ಒಂದು ವರ್ಷ ಆಯ್ತು ರೀ.
ಛೇ ಛೇ ಛೇ, ಮೊದಲೇ ಬಂದಿರಿ, ನಿಮ್ಮ ಹಲ್ಲು ಉಳಿತಿದ್ವು, ಕೀಳ್ಸಂಗೆ ಇರಲಿಲ್ಲ.
ಎರಡು
ಹಲ್ಲು ನೋವು ಅನುಭವಿಸ್ಬೇಕಾಗೇ ಇರಲಿಲ್ಲ.
ನಿಜ ನಿಜ.
ಹುಳ್ಕಲ್ಲೂ ಆಗ್ತಿರ್ಲಿಲ್ಲ. ಈಗ ನಾವೇನು ಕೊಡ್ತೀವಿ ಅದನ್ನು ದಿವಸಕ್ಕೆ ಐದು ಸಲ ಮೂರು ದಿವಸ ಬಳಸ್ರಿ.
ಸರಿ.
ಮತ್ತು ಒಂದು ಮೂರು ದಿವಸ ಕಾಫಿ, ಚಹಾ, ಬೆಲ್ಲ, ಸಕ್ಕರೆ ತಿನ್ನಬೇಡ್ರಿ.
ಸರಿ.
ಅದನ್ನು ಬಳಕೆ ಮಾಡಿದ ಮೇಲೆ ನಂತರ ಅದು ಸಂಪೂರ್ಣವಾಗಿ ಗುಣ ಆಗುತ್ತೆ.
ಸರಿ.
ಆಮೇಲೆ ನೀವೇನು ಮಾಡಿ ಅಂತೇಳಿದರೆ, ದಿವ್ಸಕ್ಕೆ ರಾತ್ರಿ ಹೊತ್ತು ಮಕ್ಕೋತಿರಲ್ಲ, ಅವಾಗ ಬಾಯಿ ತೊಳ್ಕೊಂಡು ಕೈಯಲ್ಲಿ ಹಲ್ಲೆಲ್ಲ ತಿಕ್ಕಿ ಒಂದು ಸ್ವಲ್ಪ ಪೌಡ್ರನ್ನ ಎಲ್ಲಿ ಹಲ್ಲು ನೋವಿದೆ ಆ ಜಾಗಕ್ಕೆ ಹಾಕ್ರಿ.
ಹಾಂ.
ಮತ್ತು ನಿಮಗೆ ಎಂದೂ ಹಲ್ಲು ನೋವು ಬರೋದಿಲ್ಲ, ಉಳ್ಕಲ್ಲು ಆಗೋದಿಲ್ಲ, ಬಾಯಿ ಸ್ಮೆಲ್ ಬರೋದಿಲ್ಲ. ಏನು ಎಲ್ಲ ಹಲ್ಲುಗಳು ಸೇಫ್ಟಿಯಾಗಿ ಇರ್ತಾವೆ.
ಸರಿ.
ಏನೇನಾದರೂ ನಿಮ್ಮ ಹಲ್ಲು ನೋವು ಬಗ್ಗೆ ಹೇಳೋದಿದೆಯಾ?
ಏನಿಲ್ಲ ಸರ್.
ಆಯಿತು.